Welcome to Manjunath Bagare Kannada YouTube channel. Friends, ನಾನಿವತ್ತು ನಮ್ಮ ಮನೆಯಲ್ಲಿ ಫಿಶ್ ಬಾಂಗ್ಡಾ ಫ್ರೈ ಆಮೇಲೆ ಚಿಕನ್ ಸುಕ್ಕ ಮಾಡೋದು ಯಾವ ಥರ ಅಂತ ಈಸಿಯಾಗಿ ತೋರಿಸ್ಕೊಟ್ಟೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದೇ ವೀಡಿಯೋ ಪೂರ್ತಿ ನೋಡಿರಿ. ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನೋಡಿರಿ ನಾನು ನಮ್ಮ ಮನ್ಯಾಗ ಚಿಕನ್ನು ಆಮೇಲೆ ಬಾಂಗ್ಡಾ ಫಿಶ್ ತಗೊಂಡು ಬಂದಿದ್ದೆ. ಅದನ್ನ ನಾನು ನಮ್ಮ ಮನ್ಯಾಗ ಯಾವ ಥರ ಮಾಡ್ತೇವೆ ಅಂತ ನಿಮಗೆ ನಾನಿವತ್ತು ತೋರಿಸ್ಕೊಡ್ತೇನೆ. ನಾನು ನೋಡಿರಿ ಫಸ್ಟ್ ಒಂದು ಕೆ ಜಿ ಚಿಕನ್ ತಗೊಂಡು ಬಂದಿದ್ದೆ. ಅದಕ್ಕೆ ನಾನು ನಾವು ಯಾವಾಗಲೂ ಚಿಕನ್ ತಗೊಂಡು ಬಂದರೆ ಅದನ್ನು ನಾವು ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣಕ್ಕೆ ಹೆಚ್ಕೊಂಡು ಅದನ್ನು ನಾವು ಅದಕ್ಕೆ ಹಾಕಿ ನಾವು ವಾಶ್ ಮಾಡ್ಕೊತೀವಿ. ಯಾಕಂತಂದ್ರೆ ಚಿಕನ್ನು ಮಾಡಿದಾಗ ಸ್ಮೆಲ್ ಭಾಳ ಬರ್ತೈತಿ ಅಂತಂದು ಈ ಥರ ಮಾಡ್ಕೊಂಡು ವಾ ವಾಶ್ ಮಾಡ್ಕೊಂಡ್ರೆ ಒಂದು ಮೂರು ನಾಲ್ಕು ಸಲ ನೀರಿಂದ ವಾಶ್ ಮಾಡಿದ್ರೆ ಅದು ಯಾವುದು ಸ್ಮೆಲ್ ಬರೋಲ್ಲ. ಹಾಗಾಗಿ ನಾವು ಚಿಕನ್ನ ಯಾವಾಗಲೂ ಇದೇ ಥರನ ವಾಶ್ ಮಾಡ್ಕೊತೀವಿ. ಇದೊಂದು ಟಿಪ್ಸ್ ನಿಮಗೆ. ನೀವು ಮನೇಲಿ ಈ ಥರ ತಗೊಂಡು ಬಂದರೆ ಚಿಕನ್ನ ಒಂದು ಅರ್ಧ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಾಕಿ ಈ ಥರ ವಾಶ್ ಮಾಡ್ಕೊಂಡ್ರೆ ಒಂದು ಸ್ವಲ್ಪ ಸ್ಮೆಲ್ ಇಲ್ದಂಗೆ ಆಗ್ತೈತಿ. ಆಮೇಲೆ ಈಗ ನೋಡಿರಿ ಇದನ್ನು ನಾನು ಒಂದು ಮೂರ್ನಾಲ್ಕು ನೀರಿನಾಗ ನಾನು ತೊಳ್ಕೊಂಡೇನಿ. ಎಷ್ಟು ಚೆನ್ನಾಗಿ ಫುಲ್ಲೆಲ್ಲ ವೈಟ್ ನೀರು ಬರೋ ತನಕ ನಾನು ವಾಶ್ ಮಾಡ್ಕೊತೀನಿ. ಆಮೇಲೆ ಫಿಶ್ಶಿಗೆ ನಾನು ಒಂದು ಸ್ವಲ್ಪ ಉಪ್ಪು ಆಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದೆ. ಅದೆಲ್ಲ ಫಿಶ್ನಾಗಿರೋ ಎಲ್ಲ ಗಲೀಜನ್ನೆಲ್ಲ ಬಿಟ್ಕೊಂಡಿರ್ತೈತೆ ಆ ಥರ ಮಾಡಿಟ್ರೆ. ಆಮೇಲೆ ಅದನ್ನು ಇದನ್ನೂ ಒಂದು ಮೂರು ನಾಲ್ಕು ಸಲ ಮೂರು ನಾಲ್ಕು ಸಲ ಏನು ಜಾಸ್ತಿ ಒಂದು ಐದಾರು ಸಲ ತೊಳ್ಕೊಂಡ್ರೂ ಪರವಾಗಿಲ್ಲ. ಫಿಶ್ ಮಾತ್ರ ನೀಟಾಗಿ ಒಂದು ಸ್ವಲ್ಪ ಇದು ಇಲ್ದಂಗೆ ವೈಟ್ ಆಗೋ ತನಕ ಇದನ್ನು ನೀಟಾಗಿ ತೊಳ್ಕೊಂಡು ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಮಾಡಿದಾಗ ಸಾರು ಸ್ಮೆಲ್ ಆಗ್ತೈತಿ, ಆಮೇಲೆ ಫ್ರೈನೂ ಸ್ಮೆಲ್ ಆಗ್ತೈತಿ. ನಾವೆಷ್ಟು ನೀಟಾಗಿ ತೊಳ್ಕೊತೇವೆ ಅಷ್ಟು ಚೆನ್ನಾಗಿ ಆಗ್ತೈತಿ ಫಿಶ್. ನೋಡಿರಿ ನಾನು ಎಷ್ಟು ನೀಟಾಗಿ ತೊಳ್ಕೊಂಡು ಆಮೇಲೆ ಈಗ ಅದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು, ಖಾರ, ಅರಶಿನ ಪುಡಿ ಅದೆಲ್ಲ, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣಿನ ಹುಳಿ. ಈ ಇದಕ್ಕೆ ನಾವು ಸಾರು ಮಾಡಿದರೆ ಟಮಾಟ ಹಾಕಲ್ಲ. ಆಮೇಲೆ ಫ್ರೈ ಮಾಡಿದ್ರೆ ಇದೇ ಇಷ್ಟೇ ಇದಕ್ಕೆ ಹಾಕಿ ನಾವು ಮಾಡೋದು. ಈಗ ನೋಡಿರಿ ಇವೆರಡನ್ನೇ ಈಗ ನಾನು ಫಿಶ್ಶಿಂದು ರೆಸ್ಟಿಗಿಟ್ಟು ಒಂದು ಸ್ವಲ್ಪ ಹೊತ್ತು ಈಗ ನಾನು ಚಿಕನ್ನಿಂದು ಸುಕ್ಕ ಮಾಡ್ತಾಯಿದ್ದೀನಿ. ನೀಟಾಗಿ ನೀರು ಇಳಿಸಿ ಇಟ್ಕೊಂಡಿದ್ದೆ ಚಿಕನ್ನಿಂದು. ಬಾಣಲೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಿಕನ್ ವಾಶ್ ಮಾಡಿಟ್ಕೊಂಡಿದ್ನಲ್ಲ ಅದು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿ ಅದನ್ನು ಅದನ್ನು ಮಾಡ್ತೀನಿ. ಇಲ್ಲ ಈ ಥರ ಮಾಡೋದ್ರಿಂದ ಚಿಕನ್ನು ಬೇಗ ಬೇಯ್ತೈತಿ, ಆಮೇಲೆ ಟೇಸ್ಟ್ ಬರ್ತೈತಿ. ಈಗ ನೆಕ್ಸ್ಟ್ ನೋಡಿರಿ ಇದಕ್ಕೆ ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಆಮೇಲೆ ಅರಶಿನ ಪುಡಿ ಹಾಕಿ ಇದನ್ನ ಒಂದು ಎರಡು ಮೂರು ನಿಮಿಷ ಇದನ್ನು ಮುಚ್ಚಿ ಬೇಯಿಸ್ಕೋಬೇಕ್ರಿ. ಯಾಕಪ್ಪ ಅಂತಂದ್ರೆ ಈಗ ನಾವು ಇದಕ್ಕೆಲ್ಲ ಮಸಾಲ ಇದೆಲ್ಲ ಹಾಕಿಬಿಟ್ರೆ ಅದು ಬೇಗ ಬೇಯಲ್ಲ, ಆಮೇಲೆ ತಳ ಹಿಡಿದು ಬಿಡ್ತೈತಿ. ಹಾಗಾಗಿ ಫಸ್ಟ್ ಈ ಥರ ಬೇಯಿಸ್ಕೊಂಡ್ಬಿಟ್ರೆ ಉಪ್ಪು ಅರಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊಂಡ್ರೆ ಇದು ಚೆನ್ನಾಗಾಗ್ತೈತಿ ಟೇಸ್ಟ್.
ಈ ಥರ ಬೇಯಿಸ್ಕೊಂಡಿದ ಮೇಲೆ ಇದಕ್ಕೆ ನಾನು ಖಾರ ಪುಡಿ, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿ ನಾನು ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೊಂತೇನೆ ರೀ. ಇದನ್ನ ಒಂದು ಎರಡು ಮೂರು ನಿಮಿಷ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಫ್ರೈ ಮಾಡ್ಕೊಳೋದಾದ್ಮೇಲೆ ನಮಗೆ ಎಷ್ಟು ಸ್ವಲ್ಪ ತೆಳ್ಳಗೆ ಬೇಕಪ್ಪ ಅಂತಂದ್ರೆ ನೀರು ಹಾಕ್ಯಲ್ರಿ. ನಾನು ಇದನ್ನು ಒಂದು ಸುಕ್ಕ ಥರ ಮಾಡ್ಕೊಂತದೀನಿ. ಹಾಗಾಗಿ ಒಂದು ನೀರು ಕುಡಿಯೋ ಲೋಟದಲ್ಲಷ್ಟೇ ನೀರು ಹಾಕ್ಕೊಂಡು ಇದನ್ನು ಬೇಯಕ್ಕೆ ಒಂದು ಕಡೆ ಇಟ್ಟು, ಈಗ ನೋಡಿರಿ ನಾನು ಫಿಶ್ನ ಏನು ಉಪ್ಪು, ಅರಿಶಿನ ಪುಡಿ, ಆಮೇಲೆ ಖಾರ, ಹುಣಸೆಹಣ್ಣಿನ ಹುಳಿ ಹಿಂಡಿ ನಾನೇನು ತೆಗೆದಿಟ್ಟಿದ್ನಲ್ಲ ಅದಕ್ಕೆ ನಾನು ಈ ಚಿರೋಟಿ ರವೆ ಇರ್ತೈತಲ್ಲ ಆ ರವಾದಿಲ್ಲೇ ಅದನ್ನು ನಾನು ಅಷ್ಟು ಫಿಶ್ನು ನಾನು ಆ ಕಡೆ ಈ ಕಡೆ ರವೆ ಹಾಕ್ತದೀನಿ. ಈ ಥರ ಹಾಕಿ ಒಂದು ಐದು ನಿಮಿಷ ಬಿಟ್ಕೋಬೇಕು ಅಂದ್ರೆ ರವೆ ಎಲ್ಲ ಇದು ಹೀರ್ಕಂತತಿ. ಆಮೇಲೆ ಇದನ್ನು ನಾನು ಫ್ರೈ ಮಾಡ್ಕೊತೀನಿ. ಈ ಥರ ರವೆ ಹಾಕಿ ಫ್ರೈ ಮಾಡೋದ್ರಿಂದ ಭಾಳ ಟೇಸ್ಟ್ ಬರ್ತೈತೆ ರೀ ಇದು. ಬರೀ ಉಪ್ಪು ಅರಿಶಿನ ಪುಡಿ ಅದರಿಂದ ಹಾಕಿದ್ರೆ ಟೇಸ್ಟ್ ಬರೋಲ್ಲ. ಈ ಥರ ರವೆ ಹಾಕಿ ಫ್ರೈ ಮಾಡಿದರೆ ಈಗ ರೋಡ್ ಸೈಡೆಲ್ಲ ಚ ಇದು ಫಿಶ್ ಫ್ರೈ ಕೊಡ್ತಾರಲ್ಲ ಆ ಥರ ಟೇಸ್ಟ್ ಬರ್ತೈತಿ. ಈಗ ನೋಡಿರಿ ನಾನು ಚಿಕನ್ನಿಂದಿದು ಮುಗೀತು. ಸ್ವಲ್ಪ ಆವಾಗವಾಗ ನೋಡ್ತಾ ಕೈಯಾಡ್ತಾ ಇರಬೇಕು, ಇಲ್ಲಾಂದ್ರೆ ತಳ ಹಿಡಿತೈತಿ, ಸ್ವಲ್ಪ ನೀರು ಹಾಕಿರ್ತಾವಲ್ಲ ಅದಕ್ಕೆ. ಈಗ ನೋಡಿರಿ ಇದು ಮುಗ್ದೈತಿ. ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಇದನ್ನ ಮುಚ್ಚಿಬಿಡ್ತೇನೆ. ಮುಗೀತ್ರಿ ಇದು ಚಿಕನಿಂದ ಫಿನಿಶ್ ಆಯ್ತು. ಈಗ ನೆಕ್ಸ್ಟ್ ನಾನು ಈಗೇನು ಫ್ರೈನ ನಾನು ಇದು ಫಿಶ್ ಫ್ರೈ ಮಾಡೋಕ್ಕೇನು ಮಾಡಿಟ್ಕೊಂಡಿದ್ನಲ್ಲ ಅದನ್ನು ನಾನು ಕಬ್ಬಿಣದ ತವಾನ ಹಾಕ್ಬೇಕ್ರಿ ಇದಕ್ಕೆ. ಬೇರೆದಾದ್ರೆ ಸ್ವಲ್ಪ ತಳ ಹಿಡಿತೈತಿ, ಕಬ್ಬಿಣದ್ದಾದ್ರೆ ಚೆನ್ನಾಗಿ ಆಗ್ತೈತಿ ಮಾಡೋಕ್ಕೆ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಅವೆಲ್ಲ ಫಿಶನ್ನು ನಾನು ಫ್ರೈ ಮಾಡ್ಕೊತೀನಿ. ನಾನು ಚಿಕನ್ನು ಅದು ಎರಡು ತಂದಿರೋದ್ರಿಂದ ಫಿಶ್ನ ಸ್ವಲ್ಪ ಒಂದು ಅರ್ಧ ಕೆ ಜಿ ಅಷ್ಟೇ ತಗೊಂಡಿದ್ದೆ. ಯಾವ ಫಿಶ್ ಆದರೂ ಅಷ್ಟೇ ರೀ, ಇದೇ ಥರನ ಮಾಡ್ಕೊಂಡ್ರೆ ಭಾಳ ಟೇಸ್ಟ್ ಆಗ್ತೈತಿ. ಆಮೇಲೆ ಯಾವ ಫಿಶ್ ಫ್ರೈ ಮಾಡ್ಬೇಕಾದ್ರೂ ಉರಿನ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಬೇಕ್ರಿ. ಜೋರಿಟ್ರೆ ತಳ ಹಿಡಿದು ಬಿಡ್ತೈತಿ. ನಿಧಾನಕ್ಕೆ ಮಾಡಿದ್ರೆ ಯಾವ ಅಡುಗೆ ಆದ್ರೂ ಎಲ್ಲ ಟೇಸ್ಟ್ ಆಗ್ತೈತಿ. ಹಾಗಾಗಿ ಫಿಶ್ ಮಾತ್ರ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡಬೇಕು. ಈಗ ನೋಡಿರಿ ನಾನು ಒಂದು ಐದು ನಿಮಿಷ ಆಯ್ತು ರೀ ಇದಿಷ್ಟು ಮಾಡ್ಕೊಳಕ್ಕೆಲ್ಲ ನಿಧಾನಕ್ಕಿಟ್ಟು ನೋಡಿರಿ ಎಷ್ಟು ಚೆನ್ನಾಗಿ ಫ್ರೈ ಆಗೈತಿ. ಈಗ ಫ್ರೈನು ಮುಗೀತ್ರಿ ನಂದು. ಫ್ರೆಂಡ್ಸ್ ಇಲ್ಲಿ ನೋಡಿರಿ, ಇವತ್ತು ನಾನು ಮನ್ಯಾಗ ಬಾಂಗ್ಡಾ ಫಿಶ್ ಫ್ರೈ, ಆಮೇಲೆ ಚಿಕನ್ನಿಂದ ಸುಕ್ಕ ಮಾಡೇನಿ. ಚಪಾತಿಗೂ ಬರ್ತೈತಿ, ರೈಸಿಗೂ ಬರ್ತೈತಿ ಇದು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಇವತ್ತು ನಾನು ನಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಆ ಥರ ನಾನು ಇದನ್ನು ಮಾಡಿ ತೋರಿಸೇನಿ. ನೀವು ಮನೇಲಿ ಇದನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿ ತನಕ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you for watching friends.